Hi friends, mystery of Kannada YouTube ಚಾನಲ್ಗೆ ಸ್ವಾಗತ. ನಾವಿವತ್ತು Chintamani ಹತ್ರ ಇರುವಂಥ kailasagiri ಬೆಟ್ಟಕ್ಕೆ ಹೋಗ್ತಾ ಇದ್ದೀರಿ. ಇವತ್ತೇನಪ್ಪ ವಿಶೇಷತೆ ಕೈಲಾಸಗಿರಿನಲ್ಲಿ ಅಂದರೆ, ಕಾರ್ತಿಕ ಪೌರ್ಣಮಿ ಆಗಿರೋದ್ರಿಂದ lakshdeeposthava ಮತ್ತು jwalatorana ಕಾರ್ಯಕ್ರಮ ಏರ್ಪಡಿಸಲಾಗಿದೆ. ಅದು ಮತ್ತೆ 4 ವರ್ಷಗಳಿಂದ ಆ ಗುಹೆ ಒಳಗಡೆ ಒಂದು ಶಿವಲಿಂಗವನ್ನು ಕೆತ್ತನೆ ಮಾಡ್ತಾ ಇದ್ರು. ಆ ಶಿವಲಿಂಗವನ್ನು ಇವಾಗ ನೋಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಆದ್ರಿಂದ ಈ ಶಿವಲಿಂಗ ನೋಡೋಕ್ಕೆ ಜಾಸ್ತಿ ಜನ ಈ ಲಕ್ಷ ದೀಪೋತ್ಸವಕ್ಕೆ ಬರ್ತಾ ಇದ್ದಾರೆ. ಈ ಶಿವಲಿಂಗ ಬಂದು ಭಾರತದಲ್ಲಿ ಅತಿ ಎತ್ತರದ ಸ್ವಯಂಭೂ ಶಿವಲಿಂಗ ಅಂತ ಹೇಳ್ತಾ ಇದ್ದಾರೆ. ನೋಡಬೇಕು ಯಾವ ಥರ ಇರುತ್ತೆ ಒಳಗಡೆ ಅಂತ. ನಾವು ಇದುವರೆಗೂ ನೋಡಿಲ್ಲ, ಇದುವರೆಗೂ ಯಾರಿಗೂ ನೋಡೋಕ್ಕೆ ಬಿಟ್ಟಿರಲಿಲ್ಲ. ಇದೇ ಫಸ್ಟ್ ಟೈಮ್ ಬಿಟ್ಟಿರೋದು. ನೋಡೋಣ, ತೋರಿಸ್ತೀನಿ ನಿಮಗೆ ಯಾವ ಥರ ಇರುತ್ತೆ ಅಂತ. ನಾವು ಬೆಟ್ಟದ ಮೇಲೆ ಬರ್ತಿದ್ದಂಗೆ ನಮಗೆ ಇಲ್ಲಿ ಪಾರ್ಕಿಂಗ್ ಇರುತ್ತೆ ನೋಡಿ. ಇಲ್ಲಿ ಗಾಡಿ ಪಾರ್ಕ್ ಮಾಡಿಬಿಟ್ಟು ಇನ್ನೊಂದು ಸ್ವಲ್ಪ ದೂರ ನಾವು ನಡ್ಕೊಂಡು ಹೋಗ್ಬೇಕಾಗುತ್ತೆ. ಇಲ್ಲಿ ಪ್ರತಿ ವರ್ಷ lakshdeeposthava ಮತ್ತು ಇನ್ನಿತರ ಕಾರ್ಯಕ್ರಮಗಳನ್ನು ನಮ್ಮ Chintamani MLA ಆಗಿರುವಂಥ MC Sudhakar ಅವರ ಕುಟುಂಬಸ್ಥರೇ ನೆರವೇರಿಸ್ತಾ ಇರ್ತಾರೆ. ಇವಾಗಲೂ ಅವರೇ ಈ lakshdeeposthava ಮಾಡ್ತಾ ಇರೋದು. ಇಲ್ಲಿ ಒಂದೇ ಸ್ಥಳದಲ್ಲಿ 64 ಶಿವನ ಆಕಾರಗಳನ್ನು ಕೆತ್ತನೆ ಮಾಡ್ತಿದ್ದಾರಂತೆ. ಅದಕ್ಕೆ ಯಾರಾದರೂ ಸಹಾಯಧನ ಮಾಡಂಗಿದ್ರೆ ಮಾಡ್ಬೋದು. ಯಾಕೆ ಏನು ಇನ್ನು ನಿಮಗೆ ಹೆಚ್ಚಿನ ಮಾಹಿತಿ ಏನಾದರೂ ಬೇಕು ಅಂದರೆ ಇಲ್ಲಿ ಕಚೇರಿ ಇರುತ್ತೆ, ಅಂದರೆ ಆಫೀಸಲ್ಲಿ ಹೋಗಿ ನೀವು ಮಾತಾಡಿಕೊಂಡು ಅಲ್ಲಿ ಡೊನೇಟ್ ಮಾಡ್ಬೋದು. ಕಳೆದ ವರ್ಷಕ್ಕಿಂತಲೂ ಈ ವರ್ಷ ತುಂಬ ವಿಜೃಂಭಣೆಯಿಂದ lakshdeeposthava ಮಾಡಿದ್ದಾರೆ ಇಲ್ಲಿ. ಬನ್ನಿ ಮೇಲೆ ಹೋಗೋಣ, ಯಾವ ಥರ ಇರುತ್ತೆ ಅಂತ ನಿಮಗೆ ತೋರಿಸ್ತೀನಿ. ಫ್ರೆಂಡ್ಸ್, ಈ ವಿಡಿಯೋ ಫುಲ್ ನೋಡಿ, ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾವು ಇದೇ ಥರ ವಿಡಿಯೋಗಳು ಇನ್ನೂ ಹಲವಾರು ನಿಮ್ಮ ಮುಂದೆ ತರುವಂಥ ಪ್ರಯತ್ನ ಮಾಡ್ತಾಯಿದ್ದೀವಿ. ಈ ಮೆಟ್ಲು ಹತ್ಕೊಂಡು ಹೋದರೆ ಒಳಗಡೆ ಗುಹೆ ಒಳಗಡೆ ಹೋಗ್ತೀರಿ. ಇಲ್ಲ ನಾವು ದೀಪ ಹಚ್ಚೋದು ನೋಡಬೇಕು ಅಂದರೆ ನೋಡಿ, ಇದೆಲ್ಲ ದೀಪಗಳಿಕ್ಕಿದ್ದಾರೆ ನೋಡಿ, ಅಲ್ಲೆಲ್ಲ ಕೆಲವರು ಹಚ್ಚುತ್ತಾವ್ರೆ ಯಾವಾಗಲೇ. ಬನ್ನಿ ನಾವು ಫಸ್ಟು ಗುಹೆ ಒಳಗಡೆ ಹೋಗ್ಬಿಟ್ಟು ಆಮೇಲೆ ಇಲ್ಲಿ ದೀಪ ಹಚ್ಚೋ ಹತ್ರ ಬರೋಣ. ಇಲ್ಲಿ ನೋಡ್ಬೋದು ನೀವು, ಶಿವ ಮತ್ತು ಪಾರ್ವತಿಯರ ಚಿತ್ರ ಬಿಡಿಸಿದ್ದಾರೆ. ತುಂಬ ಅಂದರೆ ತುಂಬ ಚೆನ್ನಾಗೈತೆ ನೋಡೋಕೆ, ರಿಯಲ್ ಫೋಟೋ ಇದ್ದಂಗೆ ಐತೆ. ಇಲ್ಲಿ ಬಂದು ಏನು ದೇವರು ಅಂತ ನನಗೆ ಗೊತ್ತಾಗಿಲ್ಲ. ನಿಮ್ಗೆ ಯಾರಿಗಾದ್ರೂ ಗೊತ್ತಿದ್ದರೆ ಕಾಮೆಂಟಲ್ಲಿ ತಿಳಿಸಿ.
ನಾವು ಒಳಗಡೆ ಹೋಗಿ ಆಚೆ ಬರೋಷ್ಟರಲ್ಲಿ ನೋಡಿ ದೀಪ ಹಚ್ಬಿಟ್ಟು ಬರ್ತಾವ್ರೆ ಆಚೆ. ಇಲ್ಲಿದ್ದಾರೆ ನೋಡಿ ನಮ್ಮ Chintamani MLA Sudhakar ಅವರು. ಇಲ್ಲಿ ನಮಗೆ ಮೊದಲನೇದಾಗಿ ವಲ್ಲಭ ಗಣಪತಿ ಸಿಗ್ತಾರೆ. ಗಣಪತಿ ದರ್ಶನ ಮಾಡ್ಕೊಂಡು ಹೋದರೆ ಸೆಂಟ್ರಲ್ಲಿ ನಮಗೆ ಚತುರ್ಮುಖ ಲಿಂಗೇಶ್ವರ ಸಿಗ್ತಾನೆ. ಚತುರ್ಮುಖ ಲಿಂಗ ದರ್ಶನ ಮಾಡಿಕೊಂಡು ಲಾಸ್ಟ್ಗೆ ಹೋದರೆ ನಮಗೆ ಪಾರ್ವತಿ ಅಮ್ಮನ ದೇವಸ್ಥಾನ ಇರುತ್ತೆ. ಪಾರ್ವತಿ ಅಮ್ಮನ ದರ್ಶನ ಮಾಡಿಕೊಂಡು ನಾವು ಗುಹೆಯಿಂದ ಆಚೆಗೆ ಹೋಗ್ಬೇಕು. ಆಚೆಗೆ ಹೋಗಿ ಪಕ್ಕದಲ್ಲಿ ಇನ್ನೊಂದು ಗುಹೆ ಐತೆ. ಆ ಗುಹೆಯಲ್ಲಿ ನಮಗೆ ಭಾರತದ ಅತಿ ಎತ್ತರದ ಸ್ವಯಂಭೂ ಶಿವಲಿಂಗ ಇರುತ್ತೆ. ಬನ್ನಿ ಈಗ ಹೋಗೋಣ.
ನಾವು ಆಚೆಗೆ ಹೋಗ್ಬೇಕಾದ್ರೆ ಇಲ್ಲಿ ಗೇಟ್ ಹತ್ರ ವಿಭೂತಿ ಇರುತ್ತೆ, ಹಚ್ಕೊಂಡಂಗಿದ್ರೆ ಹಚ್ಕೊಳ್ಳಿ, ಇಲ್ಲ ಕೆಲವರು ಬಾಯಿಗೂ ಹಾಕ್ಕೊಂತಾರೆ, ಹಾಕೊಂಗಿದ್ರೆ ಹಾಕ್ಕೊಳ್ರಿ, ಒಳ್ಳೇದೇ. ಬನ್ನಿ ಈಗ ದೊಡ್ಡ ಶಿವಲಿಂಗ ಹತ್ರ ಹೋಗೋಣ. ಇದೇ ನೋಡಿ ಆ ಶಿವಲಿಂಗ ಇರುವಂಥ ಗುಹೆ ಇದು. ಇದೇ ನೋಡಿ ನಮ್ಮ ಭಾರತ ದೇಶದ ಅತಿ ಎತ್ತರದ ಸ್ವಯಂಭೂ ಶಿವಲಿಂಗ. ನೋಡೋಕೆ ಮಾತ್ರ ತುಂಬ ಚೆನ್ನಾಗೈತೆ. ಈ ಶಿವಲಿಂಗಕ್ಕೆ ಈ ಥರ ಮೂರ್ನಾಮ ಇದ್ದರೆ ನೋಡೋಕೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಮಾಡ್ತಾರೆ ಎಲ್ಲ, ಇನ್ನೂ ಈಗ ಕೆಲಸ ನಡೀತಾ ಇರೋದ್ರಿಂದ ಇನ್ನೂ ಏನೇನು ಮಾಡ್ತಾರೆ ಅಂತ ನಮಗಿನ್ನೂ ಗೊತ್ತಿಲ್ಲ. ನೋಡೋಣ, ಎಲ್ಲ ರೆಡಿ ಆದಮೇಲೆ ಒಂದು ಸಲ ಬರೋಣ, ಯಾವ ಥರ ಇರುತ್ತೆ ಅಂತ ತೋರಿಸ್ತೀನಿ ನಿಮಗೆ ಆವಾಗ. ಇದೆಲ್ಲ ಈ ಬೆಟ್ಟದ ವಿಶೇಷತೆ. ಯಾಕೆ ಅಂದರೆ ಈ ಬೆಟ್ಟ ಫುಲ್ ಒಂದೇ ಕಲ್ಲಲ್ಲಿರೋದ್ರಿಂದ ಈ ಥರ ಶಿವಲಿಂಗವನ್ನು ನಿರ್ಮಾಣ ಮಾಡೋಕ್ಕಾಗೈತೆ, ಇಲ್ದಿದ್ರೆ ಆಗ್ತಾ ಇರಲಿಲ್ಲ. ನೋಡ್ಬೋದು ನೀವು, ಈ ಬೆಟ್ಟ ಏನೈತೆ ಇದೆಲ್ಲ ಒಂದೇ ಕಲ್ಲೇ ಇರೋದ್ರಿಂದ ಇಲ್ಲಿ ಗುಹೆ ಮಾಡೋಕ್ಕೆ ಅನುಕೂಲ ಆಗೈತೆ. ಬನ್ನಿ ಇವಾಗ ನಾವು ಆಚೆ ಹೋಗೋಣ. ಆಚೆ ಹೋಗಿ ದೀಪಗಳು ಹಚ್ತಾ ಇರ್ತಾರಲ್ವ, ಅದು ನೋಡೋಣ. ನೋಡಿ, jwalatorana ಇಲ್ಲಿ ಉರಿದೋಗೈತೆ ಆಲ್ರೆಡಿ. ನಾವು ಆಚೆ ಬರೋಷ್ಟರಲ್ಲಿ ನೋಡ್ಬೋದು, ಮರದಲ್ಲಿ ಹೊಗೆ ಬರ್ತೈತೆ. ಇದು ದೀಪ ಹಚ್ಚುವ ಸ್ಥಳ. ನೋಡಿ ಯಾವ ಥರ ಹಚ್ಚಿದ್ದಾರೆ ಅಂತ. ಅಲ್ಲಿಂದ ಇದೆಲ್ಲ ಫುಲ್ ಹಚ್ಚಿದ್ದಾರೆ ನೋಡಿ. ಕೆಲವೆಲ್ಲ ಗಾಳಿ ಜಾಸ್ತಿ ಇರೋದ್ರಿಂದ ಕೆಲವೆಲ್ಲ ಆರೋಗೈತೆ, ಇನ್ನು ಕೆಲವು ಉರಿತಾನೆ ಐತೆ, ನೋಡ್ಬೋದು ನೀವು. ಇನ್ನು ಆ ಕಡೆಗೆಲ್ಲ ಐತೆ ದೀಪಗಳು, ಆದರೆ ಇಲ್ಲಿಂದ ಕಾಣಿಸಲ್ಲ ನಿಮಗೆ, ಅಲ್ಲಿಗೆ ಹೋದ್ಮೇಲೆ ತೋರಿಸ್ತೀನಿ.
ಇಲ್ಲಿರುವಂಥ ದೊಡ್ಡ ದೀಪ ಇದೆ ನೋಡಿ. ಫಸ್ಟು ಇದನ್ನ ಹಚ್ಬಿಟ್ಟು ಆಮೇಲೆ ಆ ಚಿಕ್ಕ ಚಿಕ್ಕವೆಲ್ಲ ಹಚ್ತಾರೆ. ಮೇಲೆ ಎಲ್ಲ ನೋಡಿಕೊಂಡು ಕೆಳಗಡೆ ಬಂದರೆ ನಮಗೆ ಪ್ರಸಾದ ಕೊಡ್ತಾ ಇರ್ತಾರೆ. ಇಲ್ಲಿ ಪ್ರಸಾದ ತಿನ್ಕೊಂಡು ಮನೆಗೆ ಹೋಗೋದು. ಇದಿಷ್ಟು ಈ ವಿಡಿಯೋ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ. ಹಾಗೆ ಯಾರಾದರೂ ಹೊಸಬ್ರು ನಮ್ಮ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದರೆ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.